KODAGU CHANNEL ಸಮಸ್ತ ವೀಕ್ಷಕರಿಗೆ ಆರೋಗ್ಯ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮೈಸೂರಿನ ಸುಯೋಗ್ ಆಸ್ಪತ್ರೆಯ ಕಾರ್ಡಿಯಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ರವಿಕುಮಾರ್ ಅವರಿದ್ದಾರೆ. ಸರ್ ನಮಸ್ತೆ, ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲಿ ಮುಖ್ಯವಾಗಿ ಇರುವಂತಹ ಅಂಗ ಹೃದಯ. ಹೃದಯ ಸ್ತಬ್ಧವಾಯಿತು ಅಂತ ಹೇಳಿದ್ರೆ ಇಡೀ ದೇಹವೇ ಸ್ತಬ್ಧವಾದಂತೆ. ಬೇರೆ ಅಂಗ ಊನಾದ್ರೆ ಕೂಡ ಮನುಷ್ಯ ಬದುಕಬಹುದು, ಆದ್ರೆ ಹೃದಯಕ್ಕೆ ತೊಂದರೆ ಆಯ್ತು ಅಂತ ಹೇಳಿದ್ರೆ ಆ ಮನುಷ್ಯ ಸ್ತಬ್ಧವಾದಂತೆ. ಈ ಹೃದಯದ ಆರೋಗ್ಯ ಹೇಗಿರ್ಬೇಕು, ಯಾವ ರೀತಿ ನಾವು ಅದನ್ನ ಅದರ ಆರೋಗ್ಯವನ್ನ ಕಾಪಾಡ್ಕೋಬೇಕು, ಏನೇನು ಸಮಸ್ಯೆಗಳು ಬರುತ್ತೆ, ಇದೆಲ್ಲದರ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸರ್ ಹೇಳಿದಾಗೆ ಹೃದಯ ಸಂಬಂಧಿ ಕಾಯಿಲೆಗಳು ಇವತ್ತಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಇದು ವಯಸ್ಸಿಗಿಂತ ವಯಸ್ಸಿಗಿಂತ ಇತ್ತು, ಇವತ್ತು ಸಣ್ಣ ಮಕ್ಕಳಲ್ಲೂ ಕೂಡ ಇವತ್ತು ಹೃದಯಾಘಾತ ಈ ತರದ ವಿಚಾರಗಳನ್ನ ನೋಡ್ತಾ ಇದ್ವಿ. ಏನೇನು ಸಮಸ್ಯೆಗಳು ಹೃದಯದಲ್ಲಿ ಬರುತ್ತೆ ಮತ್ತೆ ಏನೇನು ಪರಿಹಾರಗಳು ಇದಕ್ಕಿದೆ?
ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಎಲ್ಲ ಅಂದ್ರೆ ಎಲ್ಲರೂ ಕೇಳಿರ್ತೀರಾ, ಹೃದಯ ಸಂಬಂಧಿ ಕಾಯಿಲೆಗಳು, ಹೃದಯ ಸಂಬಂಧಿ ಕಾಯಿಲೆಯಿಂದ ಸಾವನ್ನಪ್ಪೋದು ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊ ಕಾಮನ್ ಆಗಿ ನೋಡೋದಂದ್ರೆ ಹೃದಯ ಸಂಬಂಧಿ ಕಾಯಿಲೆಗಳಲ್ಲಿ ನಾವು ಕರೋನರಿ ಆರ್ಟರಿ ಡಿಸೀಸ್ ಅಂತ ಹೇಳ್ತೀವಿ. ಕರೋನರಿ ಆರ್ಟರಿ ಡಿಸೀಸ್ ಅಂದ್ರೆ ಸಿಂಪಲ್ ಟರ್ಮ್ಸ್, ಹಾರ್ಟಿನ ರಕ್ತನಾಳಗಳಲ್ಲಿ ಹಾರ್ಟಿನ ರಕ್ತನಾಳಗಳಲ್ಲಿ ಈ ಕೊಲೆಸ್ಟ್ರಾಲ್, ಕ್ಯಾಲ್ಸಿಯಂ ಹಾಗೂ ಒಂದು ಅದರ್ ಕೆಮಿಕಲ್ ಏಜೆಂಟ್ ಡೆಪಾಸಿಟ್ ಇಂದ ರಕ್ತನಾಳದಲ್ಲಿ ರಕ್ತ ಹೋಗ್ಲಿಕ್ಕೆ ಅಡಚಣೆ ಆಗುವಂಥದ್ದು. There will be obstruction to the blood flow through the coronary arteries. Coronary arteries ಅಂದ್ರೆ ಹಾರ್ಟಿನ ಮಾಂಸಖಂಡಕ್ಕೆ ರಕ್ತ ಸಂಚಾರ ಮಾಡುವಂತ ಆರ್ಟ್ರೀಸ್. ಸೊ ಇದು ಇವೆಂಚುಲಿ ಇದು ಪ್ರೋಗ್ರೆಸ್ ಆಗ್ತಾ ಆಗ್ತಾ some time it will cause complete cessation, ಅಂದ್ರೆ complete obstruction to the blood flow. It will lead to heart attack. ಇದು ಯೂಶಲಿ ಕಾಮನ್ ಆಗಿ ಕಂಡು ಬರ್ತಾ ಇರುವಂತ ಹೃದಯ ಸಂಬಂಧಿ ಕಾಯಿಲೆ.
ಸರ್, ಈಗ ಅದರಲ್ಲಿ ಹೇಳಿದಾಗೆ ಆ ಹೆಚ್ಚಾಗಿ ಫ್ಯಾಟ್, ಕೊಬ್ಬಿನ ಅಂಶ ಇದ್ದಂತ ಆಹಾರನ ಹೆಚ್ಚು ಸೇವಿಸೋರಿಗೆ ಈ ರೀತಿ ಸಮಸ್ಯೆಗಳು ಬರುತ್ತೆ ಅಂತ ಹೇಳ್ತಾರೆ, ಹೌದಾ?
ಹೌದು. ಈ ಹೃದಯ ಸಂಬಂಧಿ ಕಾಯಿಲೆ ಅಂದ್ರೆ ಕರೋನರಿ ಆರ್ಟರಿ ಡಿಸೀಸ್ಗೆ ಪ್ರಮುಖ ಕಾರಣಗಳು ಅಂದ್ರೆ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ನಾವೇನ್ ಹೇಳ್ತೀವಿ. ಸೊ ಅದರಲ್ಲಿ ಮಾಡಿಫೈಬಲ್ ಅಥವಾ ನಾನ್ ಮಾಡಿಫೈಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ನಾವು ಹೇಳ್ತೀವಿ. ಮಾಡಿಫೈಬಲ್ ಅಂದ್ರೆ ಈ ಲೈಫ್ ಸ್ಟೈಲ್ ಅಂಡ್ ಡಯಟ್, ನಮ್ಮ ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿ. ಲೈಫ್ ಸ್ಟೈಲ್ ಅಲ್ಲಿ ಅತಿ ಮುಖ್ಯವಾದದ್ದು ಸೆಡೆಂಟ್ರಿ ಲೈಫ್ ಸ್ಟೈಲ್, ಅಂದ್ರೆ ತುಂಬಾ ಕಡಿಮೆ ದೈಹಿಕ ವ್ಯಾಯಾಮ, ತುಂಬಾ ಕಡಿಮೆ physical activities. Next diet rich in sugar content and fried food, oil content food, cholesterol ಹೆಚ್ಚು, ಎಸ್ಪೆಷಲಿ ಟ್ರಾನ್ಸ್ ಫ್ಯಾಟ್ ಅಂತ ಏನ್ ಹೇಳ್ತೀವಿ, ಜಂಕ್ ಫುಡ್, ಫ್ರೈಡ್ ಐಟಮ್ಸ್, ಇದನ್ನ ಹೆಚ್ಚು ಸೇವಿಸೋದ್ರಿಂದ ಅಥವಾ ಕಡಿಮೆ ಫೈಬರ್ ಇರುವಂತ ಫುಡ್ ಸೇವಿಸೋದ್ರಿಂದ ಬಾಡಿಯಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಆಗ್ತದೆ. Indirectly it will lead to this deposition in the heart. Apart from this lifestyle, important thing is smoking. It is in it's almost all in generation and it is one of the leading cause for the heart attack in the younger age group. Okay, apart from smoking, we'll have excessive alcohol intake. ಮತ್ತೆ ಅತಿಯಾದ ದೇಹದ ತೂಕ, ಒಬೆಸಿಟಿ ಅಂತ ನಾವು ಹೇಳ್ತೀವಿ. ಅಂದ್ರೆ ಅತಿಯಾದ ದೇಹದ ತೂಕದಿಂದ ಕೊಲೆಸ್ಟ್ರಾಲ್ ಹಾಗೂ ಹಾರ್ಟ್ ಮೇಲಿನ ಪ್ರೆಷರ್ಸ್ ಜಾಸ್ತಿ ಆಗ್ತಾ ಹೋಗ್ತದೆ. ಇದರಿಂದ ಕೂಡ ಕೊರೊನರಿ ಆರ್ಟರಿಯಲ್ಲಿ ಬ್ಲಾಕೇಜಸ್ ಆಗ್ತದೆ. Apart from lifestyle and diet, we have systemic problem also, like ಸಕ್ಕರೆ ಕಾಯಿಲೆ ಅಂದ್ರೆ ಡಯಾಬಿಟೀಸ್, ರಕ್ತದ ಒತ್ತಡ, ಅಧಿಕ ರಕ್ತ ಒತ್ತಡ ಅಂದ್ರೆ ಬ್ಲಡ್ ಪ್ರೆಷರ್ ಕಾಯಿಲೆ ಇರುವಂಥದ್ದು, ಮತ್ತೆ ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಲೆವೆಲ್ ಅತಿ ಹೆಚ್ಚು ಅಂದ್ರೆ ಡಿಸ್ಲಿಪಿಡಿಮಿಯಾ ಅಂತ ಹೇಳ್ತೀವಿ. ಇವು these are the modifiable, ಅಂದ್ರೆ ಇವನ್ನ ತಡೆಗಟ್ಟೋ ಮೂಲಕ ಅಥವಾ ಚೇಂಜಸ್ ಇಂದ ಟ್ರೀಟ್ಮೆಂಟ್ ಮಾಡೋ ಮೂಲಕ we can change the course of the disease. And other non modifiable ಅಂತ ಹೇಳಿದ್ರೆ age. As you all know that like earlier ಈ ಹಾರ್ಟ್ ಅಟ್ಯಾಕ್ ಅಥವಾ ಹಾರ್ಟ್ ಬ್ಲಾಕೇಜ್ ಅನ್ನೋದು ಹೆಚ್ಚಿನ ರೀತಿಯಲ್ಲಿ ವಯಸ್ಸಾದವರಲ್ಲಿ ಕಂಡು ಬರ್ತಾ ಇತ್ತು. ಸೊ ಅದನ್ನ we cannot modify. Like as the age progresses, the disease severity also increases. And also family history of coronary artery disease, ಅಂದ್ರೆ ಈ ಮನೆಯಲ್ಲಿ ರಕ್ತ ಸಂಬಂಧಿಗಳು, ತಂದೆ ತಾಯಿ, ರಿಲೇಟಿವ್ಸ್ ಅಲ್ಲಿ ಅತಿ ಕಡಿಮೆ ವಯಸ್ಸಿನಲ್ಲಿ ಬ್ಲಾಕೇಜಸ್ ಇರುವಂತದ್ದು, ಹಾರ್ಟ್ ಅಟ್ಯಾಕ್ ಅಂತವರಲ್ಲಿ ಹೆಚ್ಚಾಗುತ್ತೆ. This are the ಅಂದ್ರೆ ಇದು ಪ್ರಮುಖ ಕಾರಣಗಳು.
ಸರ್, ನೀವು ಹೇಳಿದಾಗ ಈಗ ಹೆರಿಡಿಟರಿ ಆಗಿ ಕೆಲವರಿಗೂ ಕೂಡ ಬರುತ್ತೆ ಅಂತ ಹೇಳಿ.
ಹೆರಿಡಿಟರಿ ಅಂದ್ರೆ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಜಾಸ್ತಿ ತರ ರಿಸ್ಕ್ ಫ್ಯಾಕ್ಟರ್ಸ್ ಇರೋರ್ಗೆ, ಅವರಲ್ಲಿ ಅತಿ ಕಡಿಮೆ ವಯಸ್ಸಲ್ಲಿ ಮೂವತ್ತು ನಲ್ವತ್ತು ಐವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ಈ ತರ ಕರೋನರಿ ಆರ್ಟರಿ ಡಿಸೀಸ್ ಅಥವಾ ಹಾರ್ಟ್ ಅಟ್ಯಾಕ್ ಇರೋರು, ಆ ರಿಲೇಟಿವ್ಸ್ಗೆ ಜಾಸ್ತಿ ರಿಸ್ಕ್ ಇರುತ್ತೆ.
ಸೊ ಅವ್ರ ಇದನ್ನ ಪ್ರಾರಂಭ ಹಂತದಲ್ಲಿ ಅವ್ರು ಅದನ್ನ ಇದರ ವೈದ್ಯರ ಹತ್ರ ಬಂದ್ರೆ ಅದಕ್ಕೆ ಏನಾದ್ರು ಪರಿಹಾರಗಳು ಸಿಗುತ್ತಾ?
ಹೌದು, ಅತಿ ಮುಖ್ಯ. It's very essential to detect these problems in early stage so that we can change the disease course, we can prevent future devastating events also. So ಅದಕ್ಕಿಂತ ಮುಂಚೆ ಕೆಲವು ಲಕ್ಷಣಗಳು, like symptoms of this problem I want to tell. ಈ ಕರೋನರಿ ಆರ್ಟರಿ ಡಿಸೀಸ್ ಅಂದ್ರೆ ಹಾರ್ಟಿನ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಇರುವಂತ ಒಂದು ಲಕ್ಷಣಗಳೇನಂದ್ರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಹಾರ್ಟ್ ತೊಂದರೆ ಅಂದ್ರೆ ಎದೆ ನೋವು, ಉಸಿರಾಟ ತೊಂದರೆ. ಸೊ ಮುಖ್ಯವಾಗಿ ಇದರ ವಿಶೇಷತೆ ಏನಂದ್ರೆ, ನಡೆಯುವಾಗ ಅಥವಾ ಮೆಟ್ಲು ಹತ್ಬೇಕಾದ್ರೆ, ಅಪ್ಪತ್ಬೇಕಾದ್ರೆ ಎದೆ ಭಾರ ಅನ್ಸೋದು, ಎದೆ ನೋವು, ಉಸಿರು ಎಳ್ದಂಗ್ ಹಾಕೋದು, ಉಸಿರಾಡೋಕೆ ತೊಂದರೆ ಆಗುವಂಥದ್ದು, ಈ ನಡಿಬೇಕಾದ್ರೆ ಉಸಿರಾಟ ತೊಂದರೆ ಆಗಿ ನಿಂತು ರೆಸ್ಟ್ ಮಾಡ್ಬೇಕಂಥದ್ದು, ಈ ತರ ಲಕ್ಷಣಗಳು ಒಳಗಡೆ ಬ್ಲಾಕೇಜ್ ಇರುವಂತದ್ನ ತುಂಬಾ ಸ್ಪೆಸಿಫಿಕ್ ಆಗಿ ಸಿಗ್ನಿಫೈ ಮಾಡುತ್ತೆ. ಬಟ್ ಬಂದ್ ಕೆಲಸ ಮಾಡ್ಬೇಕಾದ್ರೆ ಸುಸ್ತಾಗುವಂಥದ್ದು, ಅತಿಯಾದ ಬೆವರು ಅಥವಾ ಎದೆ ಬಡಿತ ಜಾಸ್ತಿ ಆಗುವಂಥದ್ದು, ಇವು ಕಾಮನ್ ಆಗಿರುವಂತ symptoms for having blockages within the heart. ಅಥವಾ ಆ ಬ್ಲಾಕೇಜಸ್ ಇಂದ ಹಾರ್ಟ್ ಏನಾದ್ರು ಡ್ಯಾಮೇಜ್ ಆಗಿ ಅಥವಾ ಹಾರ್ಟ್ ಪಂಪಿಂಗ್ ವೇರಿಯೇಷನ್ ಕಡಿಮೆ ಆಗಿ ಅಂದ್ರೆ ಕಡಿಮೆ ಇದ್ರೆ, ಅಂದ್ರೆ ಓವರ್ ಟೈಮ್ ಕಾಲು ಊತ ಬರುವಂಥದ್ದು, ಮಲ್ಕೊಂಡಾಗ ಉಸಿರಾಟ ತೊಂದರೆ ಬರುವಂಥದ್ದು, ಈ ತರ ಲಕ್ಷಣಗಳು ಕಂಡು ಬರುತ್ತೆ. ಸೊ ಇದು ಯಾವುದೇ ತರ ಸಿಂಪ್ಟಮ್ಸ್ ಅಥವಾ ರಿಸ್ಕ್ ಫ್ಯಾಕ್ಟರ್ಸ್ ನಾನು ಹೇಳಿದ್ನಲ್ಲ, ಆ ತರ ಇದ್ದವರಲ್ಲಿ ಅತಿ ಬೇಗ ಅಂದ್ರೆ early to get diagnosis very crucial and essential.
Sir, ನೀವು ಹೇಳಿದಾಗ ಎದೆ ನೋವು ಅಂತ ಹೇಳಿದಾಗ ಕೆಲವರಿಗೆ ಒಂದು ಎದೆ ಭಾಗದಲ್ಲಿ ಚುಚ್ಚಿದ ಹಾಗೆ ನೋವಾಗ್ತಾ ಇರುತ್ತೆ, ಉಸಿರಾಟ ಮಾಡುವಾಗಲೂ ಕೂಡ ಅವರಿಗೆ ಆ ಒಂದು ಪ್ರಿಕಿಂಗ್ ಸೆನ್ಸೇಷನ್ ಆಗ್ತಾ ಇರುತ್ತೆ. ಇದು ಕೂಡ ಈಗ ಹೃದಯ ಸಂಬಂಧಿಗೆ.
ಅದೇ ನಾನು ಹೇಳಿದ more specific during activities, physical activity, ನಡಿಬೇಕಾದ್ರೆ, ಮೆಟ್ಲು ಹತ್ಬೇಕಾದ್ರೆ it's specify more having a blockages. Sometimes ಒಂದ್ ಸೆಕೆಂಡ್ ಎರಡು ಸೆಕೆಂಡ್ ಚುಚ್ಚಿದಾಗ ಆಗೋದು, ಸಮ್ ಮೂವ್ಮೆಂಟ್ಸ್ ಮಾಡಿದಾಗ ನೋವು ಬರುವಂಥದ್ದು, ಇದನ್ನ ನಾವು like will consider as atypical symptoms. ಅಂದ್ರೆ ಬ್ಲಾಕೇಜ್ ಇಂದಾನೆ ಆಗ್ತಿದೆ ಅಂತ directly we can tell.
ಮತ್ತೆ ಕೆಲವರು ಏನೋ ಒಂದು ಕನ್ಕ್ಲೂಷನ್ ಬರ್ತಾರೆ ಅಂತ ಹೇಳಿದ್ರೆ, ನಮಗೊಂದು ಗ್ಯಾಸ್ಟ್ರಿಕ್ ಇದೆ, ಅದು ಗ್ಯಾಸ್ಟ್ರಿಕ್ ಅಂದಾಗ ನನ್ಗೆ ಎದೆ ನೋವು ಬರ್ತಾ ಇದೆ ಅಂತ ಹೇಳಿ ಅವರೇ ಒಂದು ಕನ್ಕ್ಲೂಷನ್ ಕೊಟ್ಕೋತಾರೆ.
ಅದೇ ಅದು ಗ್ಯಾಸ್ಟ್ರಿಕ್ ಸಿಂಪ್ಟಮ್ಸ್ ಕೂಡ ಓವರ್ಲ್ಯಾಪಿಂಗ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಅವ್ರಿಗೆ ಕೂಡ ಈ ತರ ಎದೆ ಭಾಗದಲ್ಲಿ ನೋವು ಬರೋದು, ಉರಿ ಆಗೋದು ಈ ತರ ಇರುತ್ತೆ. ನಾವೇನಂದ್ರೆ ಕನ್ಸಿಡರ್ ಮಾಡ್ಬೇಕು ಈ ತರ ರಿಸ್ಕ್ ಫ್ಯಾಕ್ಟರ್ಸ್ ಇರೋರಿಗೆ, ಮತ್ತೆ ಈ ಸಿಂಪ್ಟಮ್ಸ್ ನ ಅಬ್ಸರ್ವ್ ಮಾಡಬೇಕು. ಲೈಕ್ ಆಕ್ಟಿವಿಟೀಸ್ ಮಾಡ್ಬೇಕಾದ್ರೆ, ಫಿಸಿಕಲ್ ಆಕ್ಟಿವಿಟಿ ನಡಿಬೇಕಾದ್ರೆ, ಮೆಟ್ಲು ಹತ್ಬೇಕು, ಈ ತರ ಸಿಂಪ್ಟಮ್ಸ್ ಬಂದ್ರೆ they should not neglect, they should come and consult the nearby doctor and get evaluated.
Sir, ಇವಾಗ ಹೇಳಿದ್ರೆ ಈಗ ಒಂದು ಏಜ್ ಫ್ಯಾಕ್ಟರ್ ಬಗ್ಗೆ ಹೇಳಿದ್ರೆ ಫಾರ್ಟಿ ಫೈವ್ ಪ್ಲಸ್ ಇತ್ತು ಅಂತ ಹೇಳಿ. ಈಗ ಒಂದು ಅದ್ರಲ್ಲಿ ನೋಡಿದಾಗ ನಾವು ಆಫ್ಟರ್ ಕೊರೋನಾ ಈಗ ಒಂದು ಯಂಗ್ ಜನರೇಷನ್ ಕೂಡ ಬರ್ತಾ ಇದೆ. ರೆಸ್ಪೆಕ್ಟಿವ್ ಆಫ್ ಏಜ್ ಒಂದು ಟ್ವೆಂಟಿ ತರ್ಟಿ ಅಥವಾ ಏಯ್ಟೀನ್ ಈ ಒಂದು ಕೆಟಗರಿ ಕೂಡ ಇವತ್ತು ಹಾರ್ಟ್ ಅಟ್ಯಾಕ್ಸ್ ನಾವು ಕಾಣ್ತಾ ಇದೀವಿ. ಇದೇನೋ ಲೈಫ್ ಸ್ಟೈಲ್ಗೆ ಆಗ್ತಿದ್ಯಾ ಅಥವಾ ಏನಾದ್ರು ಆ ಥರ ಸೈಡ್ ಎಫೆಕ್ಟ್ಸ್ ಏನಾದ್ರು ಇದೆಯಾ?
ಅದೇ ನೀವು ಹೇಳಿದಾಗೆ ಈಗ ಯಂಗರ್ ಜನರೇಷನ್ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗೋ ಈ ತರ ಬ್ಲಾಕೇಜಸ್ ಜಾಸ್ತಿ ಕಂಡು ಬರ್ತಾ ಇರೋದು, ಇದು more of a lifestyle related disease. And corona is an additional factor. We cannot directly correlate because there are multiple studies. Okay, we cannot directly put because post corona they are developing blockage and we cannot rule out also. But lifestyle is a true fact. Okay, what are the like what I told, the diet and smoking and all sedentary activities that directly uh, indirect uh, sorry directly are the uh, risk factors for developing coronary artery disease.
Sir, ಈಗ ಒಂದು ಹಾರ್ಟ್ ಅಟ್ಯಾಕ್ ಆದಾಗ ಅದರಲ್ಲೂ ಕೂಡ ಒಂದು ಸ್ಟೆಪ್ಸ್ ಇದೆ. ಈಗ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಇರ್ಬೋದು, ಸಿವಿಯರ್ ಹಾರ್ಟ್ ಅಟ್ಯಾಕ್ ಇರ್ಬೋದು. ಈ ತರ ಆದಾಗ ಹೇಗೆ ಒಬ್ರು ರಿಯಾಕ್ಟ್ ಮಾಡ್ಬೇಕು ಅವ್ರ ಜೊತೆ ಇದ್ದವರು ಅಥವಾ ಅವರೇ?
ಅದೇ ಈ ತರ ಈ ನಾನು ಹೇಳಿದ್ನಲ್ಲ, ಈ ಬ್ಲಾಕೇಜಸ್ ಹಾರ್ಟ್ ಅಲ್ಲಿ ಇರುವಂತದ್ದು ಅಥವಾ ಹೃದಯ ಸಂಬಂಧಿ ತೊಂದರೆ ಇರುವಂತ ಸಿಂಪ್ಟಮ್ಸ್ ಬಂದಾಗ ನೆಗ್ಲೆಕ್ಟ್ ಮಾಡದೆ ಇಮಿಡಿಯೇಟ್ ನಿಯರ್ ಬೈ ಹಾಸ್ಪಿಟಲ್. ಈಗ we have facility in all the center, periphery also we have basic investigations like E C G. E C G ಅಂತೂ ಎಲ್ಲ ಸೆಂಟರ್ಸ್ ಎಲ್ಲ ಇರುತ್ತೆ. Basic minimum E C G ಅಂತ ಒಂದು ಮಾಡಲೇಬೇಕಾಗ್ತದೆ ಈ ತರ ಸಿಂಪ್ಟಮ್ಸ್ ಇದ್ದಾಗ. ಈ ಒಂದು ಇ ಸಿ ಜಿ ನಾರ್ಮಲ್ ಅಂತ ಹೇಳಿದ್ರೆ, ಸಿಂಪ್ಟಮ್ಸ್ ಸಿವಿಯರ್ ಇದ್ರೆ ಅಲ್ಲಿ doctor they may prescribe some symptomatic treatment. ಅದ್ರಲ್ಲಿ ಸಿಂಪ್ಟಮ್ಸ್ ಕಡಿಮೆ ಆಗ್ತಾ ಇಲ್ಲ ಅಂದ್ರೆ then we'll go at for another level of test. ಅಂದ್ರೆ ಬ್ಲಡ್ ಟೆಸ್ಟ್ ಟ್ರೋಪೋನಿನ್ ಅಂತ ಮಾಡ್ತೀವಿ. ಲೈಕ್ ಯೂಶಲಿ ಹಾರ್ಟ್ ಅಟ್ಯಾಕ್ ಆಗಿ ಟೂ ಟು ಫೋರ್ ಅವರ್ಸ್ ಅಲ್ಲಿ ಇದು ಬ್ಲಡ್ ಅಲ್ಲಿ ಜಾಸ್ತಿ ಆಗ್ತದೆ. Even though E C G is normal, so we do that to confirm. Okay, even that also turns out to be normal, symptoms ಎಲ್ಲ ಕಡಿಮೆ ಆಯ್ತು ಅಂದ್ರೆ then after some one ಸ್ವಲ್ಪ ಟೈಮ್ ತಗೊಂಡು ಫರ್ದರ್ ಎವ್ಯಾಲ್ಯೂಯೇಟ್ ಮಾಡ್ಬೋದು. ಓಕೆ, ಅಥವಾ ಸಿಂಪ್ಟಮ್ಸ್ ಕಡಿಮೆ ಆಗ್ತಾ ಇಲ್ಲ ಅಂದ್ರೆ they should not neglect, ಯಾಕೆಂದ್ರೆ they go for a further level of investigations. ಅಂದ್ರೆ ಹೈಯರ್ ಸೆಂಟರಿಗೆ ಬಂದು ಹಾರ್ಟ್ ರಿಲೇಟೆಡ್ ಸ್ಪೆಸಿಫಿಕ್ ಟೆಸ್ಟ್ ಎಲ್ಲ ಮಾಡ್ತಾ ಹೋಗ್ಬೇಕು.
ಸರ್, ಈಗ ನೀವು ಹೇಳಿದಾಗ ಈ ಒಂದು ಹಂತ ಹಂತದಲ್ಲಿ ಬಂದಾಗ ಯಾವ ಯಾವ ಹಂತಕ್ಕೆ ಯಾವ ಯಾವ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾ ಹೋಗ್ತೀರಿ?
ಸರಿ, ಈಗ ನಮ್ಮ main thing is to diagnose whether has coronary ಅಂದ್ರೆ ಬ್ಲಾಕೇಜಸ್ ಇದೆಯಾ ಇಲ್ವಾ ಅನ್ನೋದು ಫಸ್ಟ್ ಡಯಾಗ್ನೋಸ್ ಮಾಡಬೇಕಾಗ್ತದೆ. So in the emergency condition ಮತ್ತೆ ಎಲೆಕ್ಟಿವ್ ಕಂಡೀಷನ್ ಅಂತ ಹೇಳ್ತೀವಿ. ಎಮರ್ಜೆನ್ಸಿ ಕಂಡೀಷನ್ ಎದೆ ನೋವು ಬಂದಿದೆ, ತುಂಬಾ ಸಿವಿಯರ್ ಆಗಿದೆ, to go to hospital and get treatment accordingly. ಏನು ಸಿಂಪ್ಟಮ್ಸ್ ಇಲ್ಲ ಅಥವಾ ಮೈಲ್ಡ್ ಸಿಂಪ್ಟಮ್ಸ್ ಇದೆ, ಎಲೆಕ್ಟಿವ್ ಅಲ್ಲಿ want to get it done, ನನಗೇನು ತೊಂದರೆ ಇದೆ ಅಂತ ನೋಡಬೇಕು. ಅಥವಾ ಈ ತರ ರಿಸ್ಕ್ ಫ್ಯಾಕ್ಟರ್ ಇರೋರಲ್ಲಿ they should go some screening test for cardiac problem. That ಅಂದ್ರೆ basic test are E C G and echo. E C G ಎಕೋಲಿ ನಮಗೆ ಹಾರ್ಟ್ ಪಂಪಿಂಗ್ ಫಂಕ್ಷನ್ ಹೇಗಿದೆ, ಹಾರ್ಟಿಗೆ ಮೊದಲೇನಾದ್ರು ಡ್ಯಾಮೇಜ್ ಆಗಿ ರೆಡ್ಯೂಸ್ ಆಗಿದೆ, ಮೊದಲೇ ಯಾವ್ದಾದ್ರು ಗೊತ್ತಾಗದೇನೆ ಹಾರ್ಟ್ ಅಟ್ಯಾಕ್ ಆಗಿದೆಯಾ, ಹಾರ್ಟ್ ಬೀಟ್ ವೇರಿಯೇಷನ್ಸ್ ಇದೆ, ಇದು ಗೊತ್ತಾಗ್ತದೆ.
ಬಟ್ ಅದರ ನೆಕ್ಸ್ಟ್ ಲೆವೆಲ್ ಆಫ್ ಟೆಸ್ಟ್ ಅಂದ್ರೆ ಒಳಗಡೆ ಬ್ಲಾಕೇಜ್ ಇದ್ದು ಮುಂದೆ ಹಾರ್ಟ್ ಅಟ್ಯಾಕ್ ಆಗಿ ತೊಂದರೆ ಆಗುತ್ತಾ ಅಂತ ನೋಡ್ಲಿಕ್ಕೆ ನಾವು ಸ್ಟ್ರೆಸ್ ಟೆಸ್ಟ್ ಅಂತ ಹೇಳ್ತೀವಿ. ಅದರಲ್ಲಿ ಎರಡು ತರ ಟೆಸ್ಟ್ ಬರ್ತವೆ, ಒಂದು ಟ್ರೆಡ್ಮಿಲ್ ಟೆಸ್ಟ್, ಇನ್ನೊಂದು ಫಾರ್ಮಕಾಲಜಿಕಲ್ ಟೆಸ್ಟ್. ಈ ಟ್ರೆಡ್ಮಿಲ್ ಟೆಸ್ಟ್ ಅನ್ನೋದು simple test, it's easily affordable and available in all this centers. Treadmill test ಅಂದ್ರೆ person is made to walk on the treadmill. Treadmill ಮೇಲೆ nearly around ten to twelve minutes walk ಮಾಡಬೇಕಾಗುತ್ತೆ. During that course of walk ನಾವು ಕಂಟಿನ್ಯೂಸ್ ಆಗಿ ಇ ಸಿ ಜಿ ಮಾನಿಟರ್ ಮಾಡ್ತೀವಿ. ಸಪೋಸ್ ಹಾರ್ಟಿನ ರಕ್ತನಾಳಗಳಲ್ಲಿ ಏನಾದ್ರು ಬ್ಲಾಕೇಜ್ ಇತ್ತಂದ್ರೆ ಅಲ್ಲಿ ಇ ಸಿ ಜಿಯಲ್ಲಿ ಚೇಂಜಸ್ ಬರುತ್ತೆ. That indirectly signifies has blockages. So ಅದರಲ್ಲಿ ಏನಾದ್ರು ಚೇಂಜಸ್ ಬಂತಂದ್ರೆ has to undergo further level of investigation. Further ಅಂದ್ರೆ ನೆಕ್ಸ್ಟ್ ಒಳಗಡೆ ಎಷ್ಟು ಬ್ಲಾಕೇಜ್ ಇದೆ, ಯಾವ ಪ್ರಮಾಣ ಇದೆ ಅಂತ. Okay, apart from this another test is C T scan guided. ಅಂದ್ರೆ with the help of C T scan ಅಂದ್ರೆ ಹಾರ್ಟಿನ ರಕ್ತನಾಳಗಳಲ್ಲಿ ಕ್ಯಾಲ್ಸಿಯಂ ಕಂಟೆಂಟ್ ಎಷ್ಟಿದೆ ಅಂತ ನಾವು ಚೆಕ್ ಮಾಡ್ತೀವಿ. ಅಂದ್ರೆ depending upon the amount of calcium will indirectly tell that there severe blockage ಇದೆಯಾ, ಮಲ್ಟಿಪಲ್ ಬ್ಲಾಕೇಜ್ ಇದೆಯಾ ಅಂತ ಇಂಡೈರೆಕ್ಟ್ ಆಗಿ ಹೇಳ್ಬೋದು. ಕ್ಯಾಲ್ಸಿಯಂ ಒಂದು ಬಿಟ್ಟು ಸಿ ಟಿ ಕ್ಯಾಲ್ಸಿಯಂ ಸ್ಕೋರ್ ಅಂತ ಹೇಳ್ತೀವಿ. ಅದ್ ಬಿಟ್ಟು ಸಿ ಟಿ ಕರೋನರಿ ಆಂಜಿಯೋಗ್ರಾಮ್ ಅಂತ ಹೇಳ್ತೀವಿ. ಸಿ ಟಿ ಕರೋನರಿ ಆಂಜಿಯೋಗ್ರಾಮ್ ಅಂದ್ರೆ with the help of C T scan ಒಂದು ಕೆಮಿಕಲ್ ಇಂಜೆಕ್ಟ್ ಮಾಡಿ ಹಾರ್ಟಿನ ರಕ್ತನಾಳಗಳಲ್ಲಿ ರಕ್ತ ಹೇಗೆ ಹರಿತಾ ಇದೆ, ಎಷ್ಟು ಪರ್ಸೆಂಟ್ ಬ್ಲಾಕೇಜ್ ಇದೆ ಅಂತ ಗೊತ್ತಾಗ್ತದೆ. ಇವು ನಾನ್ ಇನ್ವೇಸಿವ್ ಟೆಸ್ಟ್ ಅಂತ ಹೇಳ್ತೀವಿ. ಲೈಕ್ ಇದರಲ್ಲಿ ನಾವು ಯಾವುದೇ ತರ ಒಳಗಡೆ ಬಾಡಿ ಒಳಗಡೆ ಟ್ಯೂಬ್ ಹಾಕೋದಾಗ್ಲಿ ಆ ತರ ಏನ್ ಮಾಡಲ್ಲ. And the next level gold standard test ಅಂದ್ರೆ ಎಲ್ಲರಿಗೂ ತಿಳಿದಿರೋ ಹಾಗೆ ಕರೋನರಿ ಆಂಜಿಯೋಗ್ರಾಮ್. ಕರೋನರಿ ಆಂಜಿಯೋಗ್ರಾಮ್ ಅಂದ್ರೆ it is done in a specialised procedure room, ಅಂದ್ರೆ ಕಾರ್ಡಿಯಾಕ್ ಕೆಥೆಟರೈಸೇಷನ್ ಲ್ಯಾಬ್ ಅಂತ ಹೇಳ್ತೀವಿ. ಅಂದ್ರೆ ಆ ಲ್ಯಾಬ್ ಅಲ್ಲಿ ನಾವು ರಕ್ತನಾಳ ಪೆರಿಫೆರಲ್ ವೆಸಲ್ ಅಂದ್ರೆ ಕೈ ಅಥವಾ ತೊಡೆ ಭಾಗದಿಂದ ಒಂದು ಟ್ಯೂಬ್ ನ ಪಾಸ್ ಮಾಡ್ತೀವಿ. ಅದು ಹಾರ್ಟಿನ ರಕ್ತನಾಳಗಳು ಎಲ್ಲಿ ಅರೈಸ್ ಆಗ್ತದೋ ಆ ಜಂಕ್ಷನ್ ಅಲ್ಲಿ ಹೋಗ್ಬಿಟ್ಟು ನಾವು ಕೆಮಿಕಲ್ ನ ಇಂಜೆಕ್ಟ್ ಮಾಡಿದ್ರೆ will get a clear picture. ಹಾರ್ಟಿನ ರಕ್ತನಾಳಗಳಲ್ಲಿ ಎಷ್ಟು ಪರ್ಸೆಂಟ್ ಬ್ಲಾಕ್ ಇದೆ, ಯಾವ ಲೊಕೇಶನಲ್ ಬ್ಲಾಕ್ ಇದೆ, ನೇಚರ್ ಆಫ್ the block, ಅದನ್ನ ನೋಡ್ಕೊಂಡು ಫರ್ದರ್ ನಾವು ಟ್ರೀಟ್ಮೆಂಟ್ ನ ಡಿಸೈಡ್ ಮಾಡ್ಬೋದು. ಇದು ಟೆಸ್ಟ್ ಸಂಬಂಧಪಟ್ಟಂಗೆ
ಹ್ಮ್. ಈಗ ನೀವು ಹೇಳಿದಾಗ ಇದು ಒಂದು ಅವ್ರಿಗೊಂದು ಸಿಂಪ್ಟಮ್ಸ್ ಕಾಣ್ತಾ ಇರುತ್ತೆ, ನನಗೇನೋ ಒಂದು ಹಾರ್ಟ್ ಸಮಸ್ಯೆ ಇದೆ ಅಂತ ಬಂದಾಗ ಇಷ್ಟೆಲ್ಲ ಟೆಸ್ಟ್ ಮಾಡಿ ಈ ರೀತಿ ಒಂದು ಪ್ರೊಸೀಜರ್ ನಡೆಯುತ್ತೆ.
ನಡೀತದೆ.
ಈಗ ಅವ್ರಿಗೆ ಗೊತ್ತೇ ಇರೋಲ್ಲ, ಅಥವಾ ಅವ್ರೇನಾದ್ರು ಈಗ ನೀವು ಹೇಳಿದಾಗ ಪ್ರೈಮರಿ ಸ್ಟೇಜ್ ಅಲ್ಲಿ ಇರುತ್ತೆ, ಒಂದು ಸಣ್ಣ ಬ್ಲಾಕೇಜ್ ಇರುತ್ತೆ, ಆ ಟೈಮಲ್ಲಿ ಅವ್ರಿಗೆ ಮೆಡಿಕೇಶನ್ ಇದನ್ನ ಕ್ಲಿಯರ್ ಮಾಡ್ಬೋದಾ, ಟ್ಯಾಬ್ಲೆಟ್ಸ್ ಅಥವಾ ಇಂಜೆಕ್ಷನ್ಸ್ ಅಲ್ಲಿ?
ಅದೇ ಸೊ ಈ ಬ್ಲಾಕೇಜಸ್ ಅನ್ನ ಡಯಾಗ್ನೋಸ್ ಮಾಡಿದ್ದೀವಿ, arrived at a point where we have found some blockages. So ನಾವು ಈ ಪಾಯಿಂಟ್ ಬಂದಾಗ after angiogram will get a clear picture in which will divide it into patients into some three categories. ಒಂದು ಮೆಡಿಕಲ್ ಮೆಡಿಸಿನ್ಸ್ ಅಲ್ಲೇ ಮ್ಯಾನೇಜ್ ಮಾಡಬೇಕಾ, ಸೆಕೆಂಡ್ ಕ್ಯಾಟಗರಿ is angioplasty, ಅಂದ್ರೆ ನಾವು ಈಗೇನು ಆಂಜಿಯೋಗ್ರಾಮ್ ಮಾಡ್ತೀವಲ್ಲ ಅದೇ ತರ ಟ್ರೀಟ್ಮೆಂಟ್ ಮಾಡಿಸಿರ್ಬೋದು. Third is bypass grafting. So ಈ ಮೆಡಿಸಿನ್ ಮ್ಯಾನೇಜ್ಮೆಂಟ್ ಅಂದ್ರೆ ಈ ರಕ್ತನಾಳಗಳಲ್ಲಿ blockages up to seventy percent, ಅಂದ್ರೆ ಸೆವೆಂಟಿ ಪರ್ಸೆಂಟ್ ಗಿಂತ ಕಡಿಮೆ ಬ್ಲಾಕೇಜ್ ಇರೋಂಥದ್ದನ್ನ ಯೂಶುವಲ್ ಆಗಿ will treat it as per the science we treat on a medicines. ಅಂದ್ರೆ ರಕ್ತ ತೆಳುವಾಗುವಂಥದ್ದು ಮತ್ತೆ ಕೊಲೆಸ್ಟ್ರಾಲ್ ಹೋಗೋ ಕಡಿಮೆ ಮಾಡುವಂಥ ಮೆಡಿಸಿನ್ಸ್ ಅಲ್ಲಿ ಟ್ರೀಟ್ ಮಾಡ್ತೇನೆ. ಯಾವುದೇ ತರ ಬ್ಲಾಕೇಜ್ ಇದೆ ಅಪ್ ಟು ಸೆವೆಂಟಿ ಪರ್ಸೆಂಟ್. ಈ ಸೆವೆಂಟಿ ಪರ್ಸೆಂಟ್ ಗಿಂತ ಜಾಸ್ತಿ ಬ್ಲಾಕೇಜ್ ಇದ್ರೆ then it comes the question of ಆಂಜಿಯೋಪ್ಲಾಸ್ಟಿನ ಅಥವಾ ಬೈಪಾಸ್ ಅಂತ.
ಈ ಸೆವೆಂಟಿ ಪರ್ಸೆಂಟ್ ಬ್ಲಾಕೇಜ್ ಒಂದು ನಾಳದಲ್ಲಿ, ಎರಡು ನಾಳ ಅಥವಾ ಮಲ್ಟಿಪಲ್ ಮೂರು ನಾಳದಲ್ಲಿ ಇದ್ರು ಅಂದ್ರೆ, then we'll decide depending upon the nature of the blockage. Usual ಆಗಿ ಒಂದು ಎರಡಲ್ಲಿ ಬ್ಲಾಕೇಜಸ್ ಇದ್ರೆ ಅದನ್ನ ಆಂಜಿಯೋಪ್ಲಾಸ್ಟಿ ಅಂದ್ರೆ ಥ್ರೂ ಆಂಜಿಯೋಗ್ರಾಮ್ ಹೇಗೆ ಮಾಡ್ತೀವಿ ಅದೇ ತರ ಆಂಜಿಯೋಪ್ಲಾಸ್ಟಿ ಅಂತ ಹೇಳಿ ಸ್ಟಂಟ್ ಪ್ಲೇಸ್ ಮಾಡಿ ಅದನ್ನ ಕ್ಲಿಯರ್ ಮಾಡ್ತೀವಿ. ಮೂರು ನಾಳಗಳಲ್ಲಿ ಬ್ಲಾಕೇಜ್ ಇದ್ದು ಅಥವಾ ಮಲ್ಟಿಪಲ್ ಕ್ರಿಟಿಕಲ್ ಬ್ಲಾಕೇಜಸ್ ಅಥವಾ ಆರಿಜಿನ್ ಪಾಯಿಂಟ್ ಆ ತರ ಇದ್ದಾಗ ನಾವು ಬೈಪಾಸ್ ಆಪರೇಷನ್ಗೆ ಕಳಿಸ್ತೀವಿ. That depends upon the type of the blockage ಅಂತ.
ವೀಕ್ಷಕರೇ, ಈಗ ಒಂದು ಚಿಕ್ಕ ಬ್ರೇಕ್ ಬ್ರೇಕ್ ನಂತರ ಮತ್ತೆ ಮಾತುಕತೆಯನ್ನ ಮುಂದುವರಿಸೋಣ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ಅಪ್ಪಟ ರೇಷ್ಮೆ ಸೀರೆಗಳ ಬೃಹತ್ ಮಳಿಗೆ Z R N Kaveri silk. ಅಪ್ಪಟ ರೇಷ್ಮೆಯಿಂದ ನೇಯ್ದ ಮೈಸೂರು ಸಿಲ್ಕ್ಸ್, ಕಾಂಜೀಪುರಂ, ಧರ್ಮಾವರಂ, ಚಾಮುಂಡಿ ಸಿಲ್ಕ್ಸ್ ಹಾಗೂ ನಲ್ಲಿ ಸಿಲ್ಕ್ ಸೀರೆಗಳು ರಿಯಾಯಿತಿ ದರದಲ್ಲಿ ಮಾರಾಟ.
ನೂತನ ಡಿಸೈನ್ಗಳು, ಮಹಿಳೆಯರ ಮನಮೆಚ್ಚುವ ಗುಣಮಟ್ಟದ ಸೀರೆಗಳು, ಅತ್ಯಾಕರ್ಷಕ ಆಫರ್ಗಳು. ಅಲ್ಲದೆ Z R N art and craft ಎಂಪೋರಿಯಂನಲ್ಲಿ ಅತ್ಯಂತ ಕಲಾತ್ಮಕ ಕರಕುಶಲ ಕೆತ್ತನೆಯ ಕಲಾಕೃತಿಗಳು, ಸೌಂದರ್ಯವರ್ಧಕಗಳು, ಸುಗಂಧ ದ್ರವ್ಯಗಳು ಲಭ್ಯವಿದೆ. ಎಲ್ಲ ವಸ್ತುಗಳ ಮೇಲೆ ಶೇಕಡ ಮೂವತ್ತರಷ್ಟು ವಿಶೇಷ ರಿಯಾಯಿತಿ. ಈ ವಿಶೇಷ ರಿಯಾಯಿತಿ ಕೆಲವೇ ದಿನಗಳು ಮಾತ್ರ. ಇಂದೇ Z R N Kaveri silks ಮಳಿಗೆಗೆ ಭೇಟಿ ನೀಡಿ ನಿಮ್ಮ ಅಚ್ಚುಮೆಚ್ಚಿನ ರೇಷ್ಮೆ ಸೀರೆಗಳನ್ನು ನಿಮ್ಮದಾಗಿಸಿಕೊಳ್ಳಿ. Z R N Kaveri Silks Arts and Craft Emporium, pure silk, Mysore silk, Kanjeevaram, Dharmavaram and wedding collections only at Z R N Kaveri Silks.
ಇಂದೇ ಭೇಟಿ ನೀಡಿ Z R N Kaveri Silks Art and Craft Emporium, K S R T C depot ಸಮೀಪ, ಜಿಟಿ ರಸ್ತೆ, ಮಡಿಕೇರಿ.
Phone zero eight two seven two double two four seven eight six. Z R N Kaveri Silks, Madikeri.
Shining senses in your life. Desirable designs. Gives you treasured memory. Sharda Jewelers.
ನಿಮ್ಮ ಮನೆ, ಹೋಮ್ ಸ್ಟೇ, ಕಚೇರಿ, ರೆಸಾರ್ಟ್ ಇನ್ನಿತರ ಯಾವುದೇ ಸ್ಥಳವನ್ನು ಅಂದವಾಗಿ ಕಾಣಲು ಬಯಸುತ್ತೀರಾ? ಹಾಗಾದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಮಂಜಿನ ನಗರಿ ಮಡಿಕೇರಿಯಲ್ಲಿ ಇದೀಗ ಪ್ರಾರಂಭಗೊಂಡಿದೆ ಉತ್ತಮ ಸಂಗ್ರಹಗಳನ್ನೊಳಗೊಂಡ All India Handlooms Fabric Home Decors. ಮಳೆಗಾಲದ ವಿಶೇಷ ಆಫರ್, ಶೇಕಡ ಹತ್ತರಷ್ಟು ರಿಯಾಯಿತಿ. ನಮ್ಮಲ್ಲಿ ವಿವಿಧ ವಿನ್ಯಾಸವುಳ್ಳ ಬಗೆ ಬಗೆಯ ಉತ್ತಮ ಗುಣಮಟ್ಟದ curtain cloths, bedsheet, blankets, doormats, carpets, bed cover, sofa cover, pillow and pillow covers, cushion covers, beads curtains, ಮಳೆಗಾಲಕ್ಕೆ ಬೇಕಾಗುವ ಡೆಕ್ ಬ್ಯಾಕ್ ರೈನ್ ಸೂಟ್ಗಳು ನಿಮಗೆ ಸ್ಪರ್ಧಾತ್ಮಕ ದರದಲ್ಲಿ ದೊರಕುತ್ತದೆ. ಅಲ್ಲದೆ ಉತ್ತಮ ಗುಣಮಟ್ಟದ ಕರ್ಟನ್ಗಳು ನಿಮಗೆ ಬೇಕಾದ ಅಳತೆಯಲ್ಲಿ ಸ್ಟಿಚ್ ಕೂಡ ಮಾಡಿಕೊಡಲಾಗುವುದು. ನಿಮ್ಮ ಮನೆ, ಹೋಮ್ ಸ್ಟೇ, ರೆಸಾರ್ಟ್, ಕಚೇರಿಗಳ ಅಂದ ಹೆಚ್ಚಿಸಲು ಇಂದೇ ಭೇಟಿ ನೀಡಿ. All India Handloom Fabric Home Decors, Mamata Complex, near I C I C I Bank, College Road, Madikeri. ಮಾಲೀಕರು ಕಾಳಿಮಾಡ ರಾಜ ಅಪ್ಪಯ್ಯ, ಮಾಜಿ ಸೈನಿಕರು. Mobile nine four eight three seven eight five four eight two, eight six one eight five nine zero seven two six. All India Handlooms, Madikeri.
ವೀಕ್ಷಕರೇ, ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಹೃದಯ ಸಂಬಂಧಿ ಕಾಯಿಲೆಗಳೇನು, ಯಾವ ರೀತಿ ಅದಕ್ಕೆ ಪರಿಹಾರಗಳು, ಇದರ ಬಗ್ಗೆ ಸುಯೋಗ್ ಆಸ್ಪತ್ರೆಯ ಕಾರ್ಡಿಯಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ರವಿಕುಮಾರ್ ಅವರ ಜೊತೆ ಮಾತುಕತೆಯನ್ನ ಆಡ್ತಾ ಇದ್ವಿ. ಈಗ ಮಾತುಕತೆಯನ್ನ ಮುಂದುವರ್ಸೋಣ. ಸರ್, ಈಗ ಹೇಳಿದ್ರಿ ಇದು ಒಂದು ಸಿಂಪ್ಟಮ್ ಸಿಕ್ಕಿದಾಗ ಏನೇನು ಮಾಡಬಹುದು ಮತ್ತೆ ಏನೇನು ಫೆಸಿಲಿಟಿ ಸಿಗುತ್ತೆ ಅಂತ ಹೇಳಿದ್ರಿ. ಈಗ ಅವರಿಗೆ ಆ ಒಂದು ಲಕ್ಷಣಗಳು ಗೊತ್ತಿರಲಿಲ್ಲ ಅಥವಾ ಅದನ್ನ ನೆಗ್ಲೆಕ್ಟ್ ಮಾಡಿದ್ರು, ಆ ಒಂದು ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ಏನ್ ಮಾಡ್ಬೋದು ಅಥವಾ ಅವ್ರ ಜೊತೆ ಇರೋರು ಯಾವ ರೀತಿ ಅವ್ರನ್ನ ಆಸ್ಪತ್ರೆಗೆ ಸೇರಿಸಬಹುದು ಏನು?
ಸೊ ಹಾರ್ಟ್ ಅಟ್ಯಾಕ್ ಅನ್ನಂಗಿದೆ ನಿಮ್ಗೆಲ್ಲ ಗೊತ್ತಿದ್ದಂಗೆ it's a life threatening fatal condition, ಅಂದ್ರೆ ಜೀವಕ್ಕೆ ಹಾನಿ ತೊಂದರೆ ಆಗುವಂತ ಕಂಡೀಷನ್. ಯಾವುದೇ ರೀತಿಯ ಈ ಸಿಂಪ್ಟಮ್ಸ್ ನ ನೆಗ್ಲೆಕ್ಟ್ ಮಾಡದೆ ಇಮಿಡಿಯೇಟ್ ನಾವು ನಿಯರ್ ಬೈ ಸೆಂಟರ್ ಅಲ್ಲಿ E C G, basic test is E C G. E C ಜಿಯಲ್ಲಿ ಖಚಿತಪಡಿಸಿದ್ದಾರೆ, ಕನ್ಫರ್ಮ್ ಆಗಿದೆ ಹಾರ್ಟ್ ಅಟ್ಯಾಕ್ ಇದೆ ಅಂತ. So immediately has to be refer to a center where cardiac facility ಇದೆ, ಕಾರ್ಡಿಯಾಕ್ ಟ್ರೀಟ್ಮೆಂಟ್ ಫೆಸಿಲಿಟೀಸ್ ಇದೆ. ಎರಡು ತರ ಟ್ರೀಟ್ಮೆಂಟ್ ಆಪ್ಷನ್ ಬರುತ್ತೆ. ಒಂದು ರಕ್ತ ತೆಳುವಾಗುವಂತ ಇಂಜೆಕ್ಷನ್ ಕೊಡುವಂಥದ್ದು, ಇನ್ನೊಂದು ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅಂತ ಹೇಳ್ತೀವಿ. ಈ ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅನ್ನೋದು ಗೋಲ್ಡ್ ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್. ಅದನ್ನ it has to be done within golden hour. ನನ್ನ ಗೋಲ್ಡನ್ ಅವರ್ ಅಂತ ಏನ್ ಹೇಳ್ತೀವಿ ಅಂದ್ರೆ, ಹಾರ್ಟ್ ಅಟ್ಯಾಕ್ ಆಗಿ ಸಪೋಸ್ ಒಂದು ನೂರ ಇಪ್ಪತ್ತು ನಿಮಿಷಗಳ ಅಥವಾ ಎರಡು ಗಂಟೆಗಳ ಕಾಲ ಅದರೊಳಗಡೆ ಹಾರ್ಟ್ ಮಸಲ್ಗೆ ಡ್ಯಾಮೇಜ್ ಅನ್ನ ಪ್ರಿವೆಂಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಈ ಟ್ರೀಟ್ಮೆಂಟ್ ಆಪ್ಷನ್ ಇಂದ ಆಂಜಿಯೋಪ್ಲಾಸ್ಟಿ ಮಾಡೋದ್ರಿಂದ, ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಮಾಡೋದ್ರಿಂದ.
ಸಪೋಸ್ ಆ ತರ ಫೆಸಿಲಿಟಿ ಇರುವಂತ ಸೆಂಟರ್ಗೆ ಹೋಗ್ಲಿಕ್ಕೆ ಆಗಿಲ್ಲ ಅಂದ್ರೆ ರಕ್ತ ತೆಳುವಂತ ಇಂಜೆಕ್ಷನ್ ಅಂದ್ರೆ ಥ್ರಾಂಬೋಲೈಸಿಸ್ ಅಂತ ಹೇಳ್ತೀವಿ. ಅದನ್ನ it is available in most of the centers as of now. In district level ಅಥವಾ ತಾಲೂಕು ಹಾಸ್ಪಿಟಲ್ ಎಲ್ಲ ಲೆವೆಲ್ ಅಲ್ಲೂ ಕೂಡ it's available. ಆ ರಕ್ತ ತೆಳುವಾಗುವಂತ ಇಂಜೆಕ್ಷನ್ ನ ತಗೊಂಡು next the patient has to be transfer to a center where this angiogram angioplasty is done, primary angioplasty is done. This is the most important and crucial phase because as the time progresses, the damage to the muscle will worsen. We cannot bring back the normal function of the heart as the time elapses.
Hmm sir, ಹೇಳಿದಾಗೆ ಒಂದು ಜನರು ಏನ್ ಅನ್ಕೋತಾರೆ, ಈಗ ಹಾರ್ಟ್ ಅಟ್ಯಾಕ್ ಇರ್ಬೋದು ಅಥವಾ ಕಾರ್ಡಿಯಕ್ ಅರೆಸ್ಟ್ ಇರ್ಬೋದು ಅಥವಾ ಹಾರ್ಟ್ ಫೇಲ್ ಅಂತ ಹೇಳ್ತಾರೆ, ಇದೆಲ್ಲ ಒಂದೇನಾ ಅಥವಾ ಬೇರೆ ಬೇರೆನಾ?
ಅದೇ ಈ ಹಾರ್ಟ್ ಅಟ್ಯಾಕ್ ಅನ್ನೋದು ತೊಂದರೆ ಅಂದ್ರೆ ಡಿಸೀಸ್ ಏನಾಗಿದೆ ಅಂದ್ರೆ ಇವೆಂಟ್ ಹಾರ್ಟ್ ಅಟ್ಯಾಕ್ ಅಂತ ಹಾರ್ಟ್ ಅಟ್ಯಾಕ್ ಮತ್ತೆ cardiac arrest are different entities. Cardiac arrest ಅಂದ್ರೆ ಹಾರ್ಟ್ ಸಡನ್ ಆಗಿ ಬಡಿಯೋದನ್ನ ಸ್ಟಾಪ್ ಮಾಡೋದು. ಅದಕ್ಕೆ ನಾನಾ ಕಾರಣಗಳಿರುತ್ತೆ. ಒಂದು ಹಾರ್ಟ್ ಅಟ್ಯಾಕ್ ಸಿಚುವೇಶನ್ ಅಲ್ಲೂ ಕೂಡ ಆಗುತ್ತೆ. ಹಾರ್ಟಿನ ಅಲ್ಲಿ ಎಲೆಕ್ಟ್ರಿಕಲ್ ಸಿಸ್ಟಮ್ ಅಂದ್ರೆ ಹಾರ್ಟ್ ಅಲ್ಲಿ ನರ್ವ್ಸ್ ಇರುತ್ತೆ, ಅದರಲ್ಲಿ ಎಲೆಕ್ಟ್ರಿಸಿಟಿ ಲೈಕ್ ನರ್ವ್ಸ್ ಅಲ್ಲಿ ಎಲೆಕ್ಟ್ರಿಕಲ್ ಇಂಪಲ್ಸ್ ಪಾಸ್, ಅದರಲ್ಲಿ ಪ್ರಾಬ್ಲಮ್ ಇದ್ರೂ ಕೂಡ ಹಾರ್ಟ್ ಸ್ಟಾಪ್ ಆಗುವಂತ ಇರುತ್ತೆ. Other systemic problems also can cause heart. ಅಂದ್ರೆ ಹಾರ್ಟ್ ಸ್ಟಾಪ್ ಆಗುವಂಥದ್ದನ್ನ, ಸಡನ್ ಸ್ಟಾಪ್ ಆಗುವಂಥದ್ದನ್ನ ಕಾರ್ಡಿಯಾಕ್ ಅರೆಸ್ಟ್. ಯೂಶಲ್ ಆಗಿ ಮೋಸ್ಟ್ ಕಾಮನ್ಲಿ ಹಾರ್ಟ್ ಅಟ್ಯಾಕ್ ಆದ ಸಿಚುವೇಶನ್ ಇರುತ್ತೆ. ಸೊ ಹಾರ್ಟ್ ಸ್ಟಾಪ್ ಆಗಿದೆ ಅಂತ ಹೇಳಿದ್ರೆ, ಅಂದ್ರೆ ಲೈಕ್ ಏನು ನಾಡಿ ಏನು ಫೀಲ್ ಆಗ್ತಾ ಇಲ್ಲ, ಸಪೋಸ್ ಎಕ್ಸಾಮಿನ್ ಮಾಡಿದಾಗ ಹಾರ್ಟ್ ಬೀಟ್ ಫೀಲ್ ಆಗ್ತಾ ಇಲ್ಲ ಅಂದ್ರೆ ಆ ಟೈಮಲ್ಲಿ ಇದ್ರೆ ಅವೈಲಬಲ್ ಇದ್ರೆ you can do C P R, ಅಂದ್ರೆ ಪೆರಿಫೆರಲ್ ಸೆಂಟರ್ ಆಗ್ಬೋದು, ಅಂದ್ರೆ ಹೆಲ್ತ್ ಕೇರ್ ಸೆಂಟರ್ ಆಗ್ಬೋದು, ಅಥವಾ we are trained in doing C P R ಅಂದ್ರೆ ಹಾರ್ಟ್ ಮಸಾಜ್ ಮಾಡುವಂಥದ್ದು, ಇಂಜೆಕ್ಷನ್ ಕೊಡುವಂಥದ್ದು ಮಾಡು. ಸಪೋಸ್ ಇದನ್ನ ಇಮಿಡಿಯೇಟ್ ಆಗಿ ಮಾಡಿದ್ರೆ ಮತ್ತೆ ಹಾರ್ಟ್ ಪಂಪಿಂಗ್ ನ ರಿಗೇನ್ ಮಾಡುವಂತ ಚಾನ್ಸಸ್ ಇರುತ್ತೆ. That that should not be neglected and ಅದನ್ನ ಅವಾಯ್ಡ್ ಮಾಡಬಾರ್ದು. ಓಕೆ, ಅದ್ ಬಿಟ್ರೆ ಹಾರ್ಟ್ ಅಟ್ಯಾಕ್ ಟ್ರೀಟ್ಮೆಂಟ್ ಏನಿದೆ ನಾನು ಈಗ ಹೇಳಿದ್ನಲ್ಲ, ಅದನ್ನ you can to have a injections or get a primary angioplasty done. Heart failure is a different entity. Heart failure ಅಂದ್ರೆ ಹಾರ್ಟ್ ಪಂಪಿಂಗ್ ಫಂಕ್ಷನ್ ವೇರಿಯೇಷನ್ ಆಗ್ತದೆ. ಅಂದ್ರೆ ನಮ್ಮ ಬಾಡಿ ಆಕ್ಟಿವಿಟೀಸ್ ತಕ್ಕಂಗೆ ಹಾರ್ಟ್ ಪಂಪಿಂಗ್ ಮಾಡ್ಲಿಕ್ಕೆ ಆಗಲ್ಲ. ಅಂದ್ರೆ ನಾರ್ಮಲ್ ಆಗಿ ವಾಕ್ ಮಾಡಿದಾಗ ಹಾರ್ಟ್ ಪಂಪಿಂಗ್ ಜಾಸ್ತಿ ಆಗ್ಬೇಕು, ಹಾರ್ಟ್ ಬೀಟ್ ಜಾಸ್ತಿ ಆಗ್ಬೇಕು, ಬಿ ಪಿ ಜಾಸ್ತಿ, ಅದಕ್ಕೆ ಕೋಪ್ ಅಪ್ ಮಾಡಕ್ ಆಗದೆ ಇರುವಂತ ಕಂಡೀಷನ್ ನಾವು ಹಾರ್ಟ್ ಫೇಲ್ಯೂರ್ ಅಂತ ಹೇಳ್ತೀವಿ. ಹಾರ್ಟ್ ಫೇಲ್ಯೂರ್ಗೆ ಅದೇ ತರ ನಾನಾ ಕಾರಣಗಳಿದೆ. ಒಂದು most common is heart attack, ಮತ್ತೆ ಇನ್ಫೆಕ್ಷನ್ ಆಗ್ಬೋದು, ಹಾರ್ಟಿನ ರಕ್ತನ ಹಾರ್ಟಿನ ನರ್ವ್ಸ್ ಸಪ್ಲೈಯಲ್ಲಿ ಪ್ರಾಬ್ಲಮ್ ಆಗ್ಬೋದು. ಈ ತರ ಕಂಡೀಷನ್ ಇಂದ ಹಾರ್ಟ್ ಫೇಲ್ಯೂರ್ ಆಗ್ತದೆ. So all three are different entities.
ಈಗ ನಾವು ಕಾಮನ್ ಆಗಿ ಹೇಳಿದಾಗ ಯಾರು ಹೇಳ್ತಿರ್ತಾರೆ ಹಾರ್ಟ್ ಫೇಲ್ ಆಯ್ತು ಅಥವಾ ಹಾರ್ಟ್ ಅಟ್ಯಾಕ್ ಈ ತರ ಹೇಳಿಬಿಡ್ತಾರೆ.
ಹೌದು
ಅಂದ್ರೆ ಈ ತರ ಒಂದು ಡಿಫರೆನ್ಸ್ ಇದೆ ಅಂತ ಹೇಳ್ಬಿಟ್ಟು ಜನರಿಗೆ ಗೊತ್ತಾಗೋದಿಲ್ಲ.
ಹೌದು
ಹ್ಮ್ ಸರ್, ಮತ್ತೆ ಇನ್ನೊಂದು ಸಿಚುವೇಶನ್ ಇರುತ್ತೆ ಹಾರ್ಟಿಗೆ ಸಂಬಂಧಿಸಿದ, ಅದರಲ್ಲಿ ಹೆಚ್ಚಾಗಿ ಚಿಕ್ಕ ಮಕ್ಕಳಲ್ಲಿ ಕಾಣುತ್ತೆ, ಹುಟ್ಟಿದ ಮಕ್ಕಳಲ್ಲಿ ಈ ಹಾರ್ಟ್ ಅಲ್ಲಿ ಹೋಲ್ ಇರುತ್ತೆ ಅಂತ ಹೇಳ್ತಾರೆ, ಇದೇನು ಸರ್?
ಅದೇ ಇದು ಹುಟ್ಟಿದ ಮಕ್ಕಳಲ್ಲಿ ನೀವು ಹಾರ್ಟ್ ಹೋಲ್ ಅನ್ನೋದು ಸಾಮಾನ್ಯವಾಗಿ ಕೇಳಿರ್ತೀರ. ಹಾರ್ಟಿನಲ್ಲಿ ನಾವು ಚೇಂಬರ್ಸ್ ಅಂತ ಹೇಳ್ತೀವಿ ನಾವು. ಹಾರ್ಟ್ ಅಂದ್ರೆ it's basically muscle pump, muscle ಇಂದ ಆಗಿರುತ್ತೆ.
ಹ್ಮ್
ನಾಲ್ಕು ಚೇಂಬರ್ಸ್ ತರ ಇರುತ್ತೆ. ಅದು ಎರಡು ಬಗ್ಗೆ ಪಾರ್ಟಿಷನ್ಸ್ ಇರುತ್ತೆ. ಪಾರ್ಟಿಷನ್ಸ್ ಅಲ್ಲಿ ಡೆವಲಪ್ಮೆಂಟಲ್ ಪ್ರಾಬ್ಲಮ್ ಆದಾಗ ಅದು ಕೂಡ್ಕೊಳ್ಳೋ ಜಾಗದಲ್ಲಿ ಗ್ಯಾಪ್ ಬಂದ್ರೆ ಅದನ್ನ ಹಾರ್ಟ್ ಅಲ್ಲಿ ಹೋಲ್ ಅಂತ ಹೇಳ್ತೀವಿ. ಹಾರ್ಟಿನ ಮೇಜರ್ ರಕ್ತನಾಳಗಳಲ್ಲಿ ಕವಟಗಳಂತ ಹೇಳ್ತೀವಿ. ಅದನ್ನ ಯಾರೋ ಆಗಿದ್ರೆ ಅದು ಪ್ರಾಬ್ಲಮ್ಸ್ ಇರ್ಬೋದು. ಇವು ಚಿಕ್ಕ ಮಕ್ಕಳಲ್ಲಿ ಕಂಡು ಬರುವಂಥದ್ದು. ಹೋಲು ಕಾಮನ್ ಆಗಿ ಕಂಡು ಬರುತ್ತೆ. ಅದಕ್ಕೆ ಅದ್ರ ತಕ್ಕಾಗಿ ಆ ಆ ಏಜ್ನಲ್ಲೇ ಡಯಾಗ್ನೋಸ್ ಮಾಡಿ ಕೆಲವನ್ನ ಆ ಏಜ್ನಲ್ಲೇ ಟ್ರೀಟ್ಮೆಂಟ್ ಮಾಡೋ ಆಪ್ಷನ್ ಕೂಡ ಇರುತ್ತೆ. ಕೆಲವು ಸ್ವಲ್ಪ ಮಗು ಬೆಳವಣಿಗೆ ಆದ್ಮೇಲೆ ಟ್ರೀಟ್ಮೆಂಟ್ ಮಾಡುವಂತ ಆಪ್ಷನ್ ಇರುತ್ತೆ.
ಅಂದ್ರೆ ಇದರ ಲಕ್ಷಣ ಹೇಗೆ? ಒಂದು ಮಗುವಲ್ಲಿ ಹಾರ್ಟ್ ಹೋಲ್ ಇದೆ ಅಂತ ಹೇಳ್ಬಿಟ್ಟು ನಮಗೆ ಸಾಮಾನ್ಯವಾಗಿ ಹೇಗೆ ಗೊತ್ತಾಗುತ್ತೋ ಅಥವಾ ಮೆಡಿಕೇಟೆಡ್ ತಗೊಳ್ಳಿ ಹೋಗ್ಬೇಕಾ ಹೇಗೆ?
ಆ, ಆದ್ರೆ ಸಾಮಾನ್ಯವಾಗಿ ಅಂದ್ರೆ ಹಾರ್ಟ್ ಎಲ್ಲ ಹೋಲ್ ಇರುವಂತದ್ದು ಸಿವಿಯರ್ ಹೋಲ್ ಇತ್ತಂದ್ರೆ ಉಸಿರಾಟ ತೊಂದ್ರೆ ಅಂತ ಬರೋದು, ಅಥವಾ ಅವಾಗ ಅವಾಗ ಕೆಮ್ಮು, ನೆಗಡಿ, ಜ್ವರ ಆಗ್ತಾ ಇರೋದು, ಕೈ ಕಾಲು ನೀಲಿಗಟ್ಟೋದು, ಜಾಸ್ತಿ ಓಡಾಡಿದಾಗ, ಅಂದ್ರೆ ಅತ್ತಾಗ ಮಗು ಹಾಲು ಕುಡಿಬೇಕಾದ್ರೆ ಅಥವಾ ಏನಾದ್ರೂ ಆ, ಆಟ ಆಡ್ಬೇಕಾದ್ರೆ ಕೈ ಕಾಲು ನೀಲಿ ಬಣ್ಣ ಆಗೋದು, ಪದೇ ಪದೇ ಕೆಮ್ಮು, ನೆಗಡಿ, ಜ್ವರ ಆಗ್ತಾ ಇರೋದು, ಉಸಿರಾಟ ತೊಂದ್ರೆ, ಇಂಥ ಲಕ್ಷಣಗಳು ಕಂಡು ಬಂದ್ರೆ ಪಿಡಿಯಾಟ್ರಿಕ್ ಪಿಡಿಯಾಟ್ರಿಷಿಯನ್ ಅಥವಾ ಕಾರ್ಡಿಯಾಲಜಿಸ್ಟ್ನ ಕನ್ಸಲ್ಟ್ ಮಾಡ್ಬೇಕಾಗ್ತದೆ.
ಸರ್, ಈಗ ನೀವು ಹೇಳಿದ ಒಂದು ಈ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಹೆಚ್ಚಾಗಿ ಫ್ಯಾಟ್, ಕೊಬ್ಬಿನ ಅಂಶ ಇರೋದ್ರಿಂದ ಬರುವಂಥದ್ದು ಮೂಲ ಅಂತ ಹೇಳಿದ್ರೆ, ನಮ್ಮ ಈ ಕೊಡಗಿನ ಕೊಡಗಿಗೆ ಸಂಬಂಧಿಸಿದಂತ ಹೇಳಿದ್ರೆ ಇಲ್ಲಿ ಹೆಚ್ಚಾಗಿ ಒಂದು ಈ ಒಂದು ಆಹಾರ ಪದ್ಧತಿ ಇದೆ, ಒಂದು ಸ್ವಲ್ಪ ಹೆಚ್ಚಿನ ಕೊಬ್ಬಿನ ಅಂಶ ಇರುವಂಥದ್ದು ಅಥವಾ ಮೀನು ಮಾಂಸ ಈ ತರ ತಿನ್ನುವಂಥದ್ದು. ಹಾಗಾಗಿ ಇಲ್ಲಿ ಕೂಡ ಹೃದಯ ಸಂಬಂಧಿ ಕಾಯಿಲೆಗಳು ಸ್ವಲ್ಪ ಮಟ್ಟಿಗೆ ಒಂದು ಹೆಚ್ಚಿರುತ್ತೆ ಅಂತ ಹೇಳಿ, ಹಾಗಾಗಿ ಈ ತರದ ಒಂದು ಏನು ಸಮಾಜ ಇದೆ ಅಥವಾ ಈ ಒಂದು ಜನಗಳು ಯಾವ ರೀತಿ ಟ್ರೀಟ್ಮೆಂಟ್ ತಗೋತಾ ಇರ್ಬೇಕು ಅಥವಾ ಎಷ್ಟು ತಿಂಗಳಿಗೆ ಈ ತರದ ಹಾರ್ಟ್ ಸ್ಪೆಷಲಿಸ್ಟ್ ಅನ್ನ ಭೇಟಿ ಮಾಡ್ತಿರ್ಬೋದು?
ಮೇನ್ ಅಂದ್ರೆ ಇದು food, dietary change, dietary life style ಏನಿದೆ ಅದನ್ನ ಚೇಂಜ್ ಮಾಡ್ಕೋಬೇಕು. ಇಂಪಾರ್ಟೆಂಟ್ ಅಂದ್ರೆ to have more vegetables and fruits and ಅಂದ್ರೆ ಶುಗರ್ ಕಂಟೆಂಟ್ ಕಡಿಮೆ ಇರುವಂಥ ಫುಡ್ಡು, ಫೈಬರ್ ಹಾಗೂ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುವಂಥ ಫುಡ್ಡು, ಕಾಳುಗಳು, ದವಸ ಧಾನ್ಯಗಳು ಮತ್ತೆ ವೆಜಿಟೇಬಲ್ಸ್ ಇಂಥ ಫ್ರೂಟ್ಸ್ನ ಜಾಸ್ತಿ ತಗೊಳ್ಳೋದು, ಮತ್ತೆ fried food, junk food, oil fried foods, trans fat ಇರುವಂಥ ಫುಡ್ಡನ್ನು ಅವಾಯ್ಡ್ ಮಾಡುವಂಥದ್ದು, ಇದು ಮುಖ್ಯವಾಗಿ ಮಾಡಬೇಕಾಗಿರೋದು ಹಾರ್ಟ್ ಸಂಬಂಧಪಟ್ಟಂಗೆ. Apart from that ಈ smoking, complete cessation of the smoking, smoking complete cessation ಮಾಡಬೇಕು. ಹಾಗೂ ಆಲ್ಕೋಹಾಲ್ ಕನ್ಸಂಪ್ಷನ್ ಲಿಮಿಟ್ ಅದು ಅಕೇಶನಲ್ ಆ ಥರ. Excessive alcohol consumption is not allowed, is not recommended. ಇದು ಲೈಫ್ ಸ್ಟೈಲ್ ಚೇಂಜಸ್ ಆಗಬೇಕು. Apart from this, depending upon the age, thirty forty ಏನೂ ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ ಅಂದ್ರೆ at least minimum after thirty years yearly once health check ಅಂತ ಮಾಡೋದು. ಇದರಲ್ಲಿ ಬೇಸಿಕ್ ಮಿನಿಮಮ್ ಅಂದರೆ ಒಂದು E C G, echo, T M T ಹಾಗೂ ಕೊಲೆಸ್ಟ್ರಾಲ್ ಲೆವೆಲ್ಸ್ ಮತ್ತು ಶುಗರ್ ಕಂಟೆಂಟ್, ಇದನ್ನ ಇಯರ್ಲಿ ಒನ್ಸ್ ಅಟ್ಲೀಸ್ಟ್, ಏನೂ ಸಿಂಪ್ಟಮ್ಸ್ ಇಲ್ಲ, ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ ಅಂತ. ಸಪೋಸ್ ಸಿಂಪ್ಟಮ್ಸ್ ಇರೋರು, ರಿಸ್ಕ್ ಫ್ಯಾಕ್ಟರ್ಸ್ ಇದು ಆಲ್ರೆಡಿ ತೊಂದರೆ ಇರೋರು ಅಟ್ಲೀಸ್ಟ್ ಸಿಕ್ಸ್ ಮಂತ್ಸ್ ಒಂದ್ಸಲ sugar, cholesterol, E C G, echo ಅಥವಾ ಕಾರ್ಡಿಯಾಲಜಿಸ್ಟ್ನ ಕನ್ಸಲ್ಟ್ ಮಾಡೋದು ಅವಶ್ಯಕತೆ.
ಸರ್, ಇನ್ನೊಂದು ಇವತ್ತಿನ ಒಂದು ಮೆಡಿಕಲ್ ಫೀಲ್ಡ್ ಮುಂದುವರಿತಿದ್ದ ಹಾಗೆ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಶನ್ ವರೆಗೂ ಕೂಡ ಹೋಗಿ ತಲುಪಿದೆ. ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ತಾ ಇದೆ?
ಅದೇ ಡಿಪೆಂಡಿಂಗ್ ಅಪಾನ್ the condition, ಯಾವ ಸ್ಟೇಜಲ್ಲೇ ನಾವು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ನ ಸಜೆಸ್ಟ್ ಮಾಡಿರ್ತೀವಿ. ಕಂಪ್ಲೀಟ್ಲಿ ಫೇಲ್ಡ್ ಹಾರ್ಟ್ ಅಥವಾ ಈ ಥರ ರಕ್ತನಾಳಗಳಲ್ಲಿ ಕಂಪ್ಲೀಟ್ ಬ್ಲಾಕೇಜಸ್ ಆಗಿ ಹಾರ್ಟ್ ಪಂಪಿಂಗೇ ಫುಲ್ ಡ್ಯಾಮೇಜ್ ಆಗಿ ಅದು ಮಲ್ಟಿ ಸಿಸ್ಟಮ್ ಇನ್ವಾಲ್ವ್ ಆಗಿದ್ದರೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡಿದಾಗ ಅದು ಎಷ್ಟು ಕೋಪ್ ಅಪ್ ಮಾಡುತ್ತೆ ಅದ್- ಅದ್ರ ಮೇಲೆ ಡಿಪೆಂಡ್ ಆಗ್ತದೆ sir. But there is a success rate in heart transplant. ಅಂದರೆ ಅದು ಯಾವ ಕಾರಣಕ್ಕೆ ನಾವು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾ ಇದೀವಿ, ಯಾವ ಕಾರಣಕ್ಕೆ ನೇಟಿವ್ ಹಾರ್ಟ್ ಡ್ಯಾಮೇಜ್ ಆಗಿದೆ, ಆಲ್ರೆಡಿ ಬೇರೆ ಸಿಸ್ಟಮ್ ಇನ್ವಾಲ್ವ್ ಆಗಿದೆ, ಇದೆಲ್ಲ it will play an important role in the success of the heart transplant.
ಸರ್, ಈಗ ಆ, ಈ ಸುಯೋಗ್ ಮೆಡ್ ಸೆಂಟರ್ ಗೋಣಿಕೊಪ್ಪದಲ್ಲೂ ಕೂಡ ಆರಂಭಗೊಂಡಿದೆ. ಪ್ರತಿ ಶುಕ್ರವಾರ ನೀವು ಅಲ್ಲಿ ಲಭ್ಯ ಇರ್ತೀರಿ.
ಹೌದು.
ಈಗ ಒಬ್ಬ ನಮ್ಮ ಕೊಡಗಿನ ಯಾರಾದ್ರೂ ಅಲ್ಲಿಗೆ ಬರಬೇಕು ಅಂತ ಆದ್ರೆ ಏನೇನು ಫೆಸಿಲಿಟೀಸ್ಗಳು ಸಿಗುತ್ತೆ ಗೋಣಿಕೊಪ್ಪದಲ್ಲಿ?
ಸೊ ನಮ್ಮ ಈ ಸುಯೋಗ್ ಮೆಡ್ಸಿಟಿ ಗೋಣಿಕೊಪ್ಪ ಸೆಂಟ್ರಲ್ಲಿ ಕಾರ್ಡಿಯಾಲಜಿಸ್ಟ್ ಕನ್ಸಲ್ಟೇಷನ್ ಜೊತೆಗೆ ಇ ಸಿ ಜಿ, ಎಕೋ ಹಾಗೂ ಟ್ರೆಡ್ಮಿಲ್ ಟೆಸ್ಟ್, ನಾನು ಬೇಸಿಕ್ ಟೆಸ್ಟ್ ಏನು ಹೇಳ್ದಲ್ಲ, ಹಾರ್ಟಿನ ರಕ್ತನಾಳಗಳ ಬ್ಲಾಕೇಜ್ ಇದೆಯಾ ಇಲ್ವಾ ಅಂತ ಕಂಡುಹಿಡಿಯುವಂಥ ಎಲ್ಲ facilities, basic test, screening test ಅನ್ನೋದು ರೌಂಡ್ the week available ಇರುತ್ತೆ. ಓಕೆ, ಬಟ್ ಏನಂದ್ರೆ ಯಾವುದೇ ಥರ ಸಿಂಪ್ಟಮ್ಸ್ ಇರುವಂಥವ್ರು, ಶುಗರ್, ಬಿ ಪಿ ಈ ಥರ ಕಾಯಿಲೆ ರಿಸ್ಕ್ ಫ್ಯಾಕ್ಟರ್ ಇರುವಂಥವ್ರು, ನಲ್ವತ್ತು ವರ್ಷಕ್ಕಿಂತ ದಾಟಿರೋರು, ಯೂಶುವಲ್ ಈ ಥರ ಇರುವಂಥವ್ರು ಆದಷ್ಟು ಬೇಗ ಬಂದು ಇದರ ಪರೀಕ್ಷೆಗಳು ಮಾಡಿಕೊಂಡು ಒಳಗಡೆ ತೊಂದರೆ ಇದೆಯಾ ಏನು ಅಂತ ಚೆಕ್ ಮಾಡ್ಕೊಳ್ಳೋದು ಅವಶ್ಯಕವಾಗಿದೆ. ಅಂಡ್ ಇದರ ಒಂದು ಸೌಲಭ್ಯವನ್ನು ಉಪಯೋಗ ಪಡಿಸ್ಕೋಬೇಕು.
ಅಲ್ಲಿ ಏನಾದ್ರೂ ಹೆಚ್ಚಿಗೆ ಟ್ರೀಟ್ಮೆಂಟ್ ಬೇಕು ಅಂತಂದ್ರೆ ಇಲ್ಲಿಗೆ ರೆಫರ್ ಮಾಡ್ತಿದ್ದಾರೆ.
ಹೌದು, ಅದು ಸಪೋಸ್ ಈ ಟಿ ಎಂ ಟಿಯಲ್ಲಿ ಏನೋ ಚೇಂಜಸ್ ಇದೆ, ಫರ್ದರ್ ಟೆಸ್ಟ್ ನಾನು ಹೇಳಿದ್ನಲ್ಲ ಆಂಜಿಯೋಗ್ರಾಮ್ ಆ ಥರ ಏನಾದ್ರು ಮಾಡ್ಬೇಕಂದ್ರೆ ನಮ್ಮ ಸುಯೋಗ ಆಸ್ಪತ್ರೆಯಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಆ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಆಂಜಿಯೋಗ್ರಾಮ್ ಆಗಲಿ, ಆಂಜಿಯೋಪ್ಲಾಸ್ಟಿ ಆಗಲಿ, suppose other treatment option, pacemaker, ಬೇರೆ ಎಲ್ಲ ರೀತಿಯ ಫೆಸಿಲಿಟಿ ಕೂಡ ಸುಯೋಗ್ ಹಾಸ್ಪಿಟಲಲ್ಲಿ ಲಭ್ಯ ಇರುತ್ತೆ. ಸೊ ಅಲ್ಲಿ ಟೆಸ್ಟ್ನ ನಂತರ ಟ್ರೀಟ್ಮೆಂಟ್ ಆಪ್ಷನ್ ಬೇಕಂದ್ರೆ can shift the patient ನಮ್ಮಲ್ಲಿ ಬಂದು ಹೆಚ್ಚಿನ ಟ್ರೀಟ್ಮೆಂಟ್ ಪಡ್ಸ್ಕೊಂಡು ಮತ್ತೆ ಫಾಲೋ ಅಪ್ಗೆ ಕೂಡ ನೀವು ಗೋಣಿಕೊಪ್ಪ ಮೆಡ್ ಸಿಟಿಯಲ್ಲಿ ಬರ್ಬೋದು.
ಅಂದ್ರೆ ಹೆಚ್ಚಿನ ನೀವು ಅಲ್ಲೇ ಲಭ್ಯ ಇರೋದ್ರಿಂದ ಅಲ್ಲಿಗೆ ಅವ್ರು ಬರ್ಬೋದು. ಒಂದು ಟ್ರಾವೆಲಿಂಗ್,
ಹೌದು, ಫಾಲೋ ಅಪ್ಗೆ ಅವ್ರಿಗೆ ಲಾಜಿಸ್ಟಿಕಲಿ ಸ್ಪೀಕಿಂಗ್ ಇಲ್ಲಿ ಮೈಸೂರಿಗೆ ಬಂದು ಫಾಲೋ ಅಪ್ ಮಾಡೋಕ್ಕಿಂತ ರುಟೀನ್ ವಿಸಿಟ್ಸ್ ನ ಅಲ್ಲೇ ಮಾಡ್ಕೊಬೋದು. That is one big advantage. ಹೆಚ್ಚಿನ ಟ್ರೀಟ್ಮೆಂಟ್ ಬೇಕಂದ್ರೆ ಮೈಸೂರಲ್ಲಿ ನಡೆಯುತ್ತೆ, ಬೇಕಿದ್ ಫಾಲೋ ಅಪ್ ಏನಿದ್ರೆ we can do it.
ಯಾಕಂತಂದ್ರೆ ಬಹಳಷ್ಟು ಜನ ಮೈಸೂರಿಗೆ ಪ್ರತಿ ಸರಿ ಬರ್ಬೇಕು ಅಂತ ಒಬ್ರು ಹಿಂದೇಟ್ ಹಾಕ್ತಿರ್ತಾರೆ.
ಹೌದು,
ಹಾಗಾಗಿ ನೀವೇ ಅಲ್ಲಿಗೆ ಬರೋದ್ರಿಂದ ಅವ್ರಿಗೂ ಕೂಡ.
most of the patient we lost to follow up because of this logistical issue. ದೂರಕ್ಕೆ ಹೋಗ್ಬೇಕು, ತೋರಿಸ್ಬೇಕು ಅನ್ನೋಕ್ಕೆ ಮೂರ್ ತಿಂಗಳಿಗೆ ಒಂದ್ಸಲ ಬರೋರು, ಆರು ತಿಂಗಳಿಗೆ ಬರೋದು, ಈ ತರ ಆಗ್ತಾ ಇರುತ್ತೆ. So we are reaching them, we are reaching at their place, they can have a follow up at their center.
Sir, ಕೊನೆಯದಾಗಿ ಎಲ್ಲ ಒಂದು ವೀಕ್ಷಕರಿಗೆ ಏನ್ ಹೇಳಿಕ್ ಬಯಸ್ತೀರಿ? ಒಂದು ಹೃದಯದ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು ಮತ್ತೆ ಯಾವ ಸಂದರ್ಭದಲ್ಲಿ ಡಾಕ್ಟರ್ ವಿಸಿಟ್ ಮಾಡಬೇಕು ಅಂತ ಕೊನೆಯದಾಗಿ ಹೇಳಕ್ ಬಯಸ್ತೀರಿ?
ಅಂದ್ರೆ ಎಲ್ಲಾ ಏಜ್ ಗ್ರೂಪಿನವರು ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಹೃದಯ ಸಂಬಂಧ ಕಾಯಿಲೆಗಳ ಸಿಂಪ್ಟಮ್ಸ್ ನಾನು ಎಕ್ಸ್ಪ್ಲೇನ್ ಮಾಡಿದ ಹಾಗೆ, ಹಾಗೂ ರಿಸ್ಕ್ ಫ್ಯಾಕ್ಟರ್ಸ್, ಹೃದಯ ತೊಂದರೆ ಬರುವಂತ ರಿಸ್ಕ್ ಫ್ಯಾಕ್ಟರ್ ಇರುವಂತವ್ರು ಯಾವುದೇ ರೀತಿಯಲ್ಲಿ ನೆಗ್ಲೆಕ್ಟ್ ಮಾಡದೆ ಅಥವಾ ಇಲ್ಲದೆ ಇರೋರು ಕೂಡ ಅಟ್ಲೀಸ್ಟ್ ಇಯರ್ಲಿ ಒನ್ಸ್ ಈ ತರ ಹಾರ್ಟ್ ರಿಲೇಟೆಡ್ ಟೆಸ್ಟ್ ಅನ್ನ, ಸ್ಕ್ರೀನಿಂಗ್ ಟೆಸ್ಟ್ ಅನ್ನೋದನ್ನ ವಿತೌಟ್ ಫೇಲ್ ಮಾಡುವಂಥದ್ದು. ಅದರಿಂದ early we can diagnose the problem at an early stage before it leads to an major problem, so that we can prevent future, ಅಂದ್ರೆ ಮುಂದೆ ಜೀವಕ್ಕೆ ತೊಂದರೆ ಆಗುವಂತ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಅದನ್ನ ಕಣ್ ನಾವು ಪ್ರಿವೆಂಟ್ ಮಾಡ್ಬೋದು, ಹಾಗೂ ಹಾರ್ಟ್ ಪಂಪಿಂಗ್ ಫಂಕ್ಷನ್ ನಾವು ಸೇವ್ ಮಾಡ್ಬೋದು, ನಮ್ಮ ಕ್ವಾಲಿಟಿ ಆಫ್ ಲೈಫ್ ಕೂಡ ಇಂಪ್ರೂವ್ ಮಾಡ್ಕೋಬಹುದು.
ವೀಕ್ಷಕರೇ, ನಿಮಗೂ ಕೂಡ ಯಾವುದೇ ರೀತಿಯ ಹೃದಯ ಸಂಬಂಧಿ ಕಾಯಿಲೆಗಳಿದ್ರೆ ಅಥವಾ ಏನಾದರೂ ಈಗ ಡಾಕ್ಟರ್ ಹೇಳಿದಂತಹ ಸಿಂಪ್ಟಮ್ಸ್ಗಳಿದ್ರೆ ಪ್ರತಿ ಶುಕ್ರವಾರ ಗೋಣಿಕೊಪ್ಪದ ಸುಯೋಗ್ ಮೆಡ್ ಸೆಂಟರ್ ಅಲ್ಲಿ ವೈದ್ಯರು ಲಭ್ಯರಿರ್ತಾರೆ. ಅಲ್ಲಿಗೆ ಬಂದು ನೀವು ಚಿಕಿತ್ಸೆಯನ್ನ ಪಡಿಬಹುದು. ಹೆಚ್ಚಿಗೆ ಬೇಕು ಅಂತಂದ್ರೆ ಸುಯೋಗ್ ಆಸ್ಪತ್ರೆ ಮೈಸೂರಲ್ಲಿ ಕೂಡ ನಿಮಗೆ ಚಿಕಿತ್ಸೆ ಲಭ್ಯವಿದೆ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಅಂತ ಹೇಳ್ತಾ ಇವತ್ತಿನ ಆರೋಗ್ಯ ಭಾಗ್ಯ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ನಮ್ಮೊಂದಿಗಿದ್ದು ಹೃದಯ ಸಂಬಂಧಿ ಕಾಯಿಲೆಗಳ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ನೀಡಿದಂತ ಡಾಕ್ಟರ್ ರವಿಕುಮಾರ್ ಸರ್, ನಿಮಗೆ ಧನ್ಯವಾದಗಳು. ವೀಕ್ಷಕರೇ, ಕಾವೇರಿ ನಾಡಿನ ಸಮಗ್ರ ಸುದ್ದಿಗಾಗಿ ನೋಡ್ತಾ ಇರಿ KODAGU CHANNEL.